ಏ ಆ ಬಾರುಣಿ ಬಾಶಿವ ಸಿದ್ದರಾಮೇಶ್ವರನೇ ತಂದೆ ನೀ ಸದಾ ಶಿವನ. ಬಾರುಣಿ ಬಾಶಿವ ಸಿದ್ದರಾಮೇಶ್ವರನೇ ತಂದೆ ನೀ ಸದಾ ಶಿವನ. ದೂರಿದ್ದರು ಪರಿ ಬ್ಯಾರಿಲ್ಲವೋ ನಿನ್ನ ಸ್ಮರಿಸುವೆ ದರಿಯೊಳು ಹಗಲು ಇರಳು ನಾ. ದೂರಿದ್ದರು ಪರಿ ಬ್ಯಾರಿಲ್ಲವೋ ನಿನ್ನ ಸ್ಮರಿಸುವೆ ದರಿಯೊಳು ಹಗಲು ಇರಳು ನಾ. ದ್ವಯ ಚರಣದಿಯೋ ಅಂಬುಜಾರಡಿ ಪಕ್ಷಿಯರಗಿದಂತೆರಗಿದೆ ನಯ್ಯ. ಬಾರೋಣಿ ಬಾಶಿವ ಸಿದ್ದರಾಮೇಶ್ವರನೇ ತಂದೆ ನೀ ಸದಾ ಶಿವನ. ಸಪ್ತ ಋಷಿಗಳು ಸತಿವ್ರಳಿದಕ್ಕೂ ನಾನು ಆತ್ಮದಲ್ಲಿ ಪ್ರಣಮವು ಕೇಳಿ ಜನಸಿದ್ಯೋ ನೀನು. ಉತ್ಪನ್ನಕ್ಕೆದರಿ ಲೀಲಾ ನಾಡಿದ ತನೋ ಸೈ ಪಾತಕ ಗಣಕುಲ ಕೂಡಿ ತೆರಳಿದ ತನೋ. ತತ್ಪರವಾದಿತ ಇನ್ಯಂಗೆಂಬುತ ಉತ್ಪನ್ನಕ್ಕೆ ಎಲ್ಲಾರು ಮಾತಾಡುತ್ತ ಕುಣದ ಕುರುವನ ತೋರುತ ತಪ್ಪದೆ ಉಜ್ಜನಿಪುರದೊಳು ಜನಿಸುವೆನೆಂದು. ಬಾರೋಣಿ ಬಾ ಶಿವ ಸಿದ್ದರಾಮೇಶ್ವರನೇ ತಂದೆ ನೀ ಸದಾ ಶಿವನ. 7.5 ವರುಷಕ್ಕ ಕಾಂತಿಯ ನೀ ಕಳಿದಾತನು ತೆರಳಿ ಗಾಳಿಯ ಪುರದೋಳು ಜನಸಿದ್ಧಿ ಬಗೆ ಬಲ್ಲೇನೋ. ಹೇಳುತ್ತ ಕೇಳುತ್ತ 70 ವರುಷಕ್ಕ ನೀನು ಕಳ್ಳ ಕಾಪಲಿ ಗ್ರಾಮದಿ ಪುಟ್ಟಿದ ಕುಲ ಬಲ್ಲೇನೋ. ಹೇಳುವ ಜನರಿಗೆ ತಿಳಿಯದು ಇದು ಕಳಂಬವರೇ. ಕತ್ತಲ ಒದಗಿತ್ತು ತಳಿ ತಳಿಸುತ್ತ 97.5 ವರುಷಕ್ಕ ಗವಿ ಒಳಗಡಗಿದ ಕಳಿ ಬಲ್ಲೇನೋ. ಬಾರೋಣಿ ಬಾ ಶಿವ ಸಿದ್ದರಾಮೇಶ್ವರನೇ ತಂದೆ ನೀ ಸದಾ ಶಿವನ.
ಹಂಪಿಯ ಹೊಳಿಯೊಳು ಸಿಂಪಿಯ ತೆರದಿ ಮೂತಾದಿಯೋ, ತಂಪು ನೋಡುತ್ತಾನೆ ಗುಂದಿಗೆ ಮಣಿಪಾನಾದಿಯೋ. ಸಿಂಪಿಗೆ ನೆನೆಯೋಳು 500 ವರುಷ ಕಲ್ಲಿದೆಯೋ, ಕೊಂಪೆ ಮುರಿತೆಂಬುತ ಕಡಿಯಾಟದ ಲೆಕ್ಕಕ ಬಂದೋ. ಅಪರಂಪಾರನ ಅಪಣಿಯ ಗೊಂಬುತ ಗಡಿನಾಡ ಒಸೋಶಾಡುತ್ತಲಿದ್ದೆಯೋ. ಅಪರಂಪಾರನ ಅಪಣಿಯ ಗೊಂಬುತ ಗಡಿನಾಡ ಒಸೋಶಾಡುತ್ತಲಿದ್ದೆಯೋ. ನೆಂಪೆಲಿಂದ ಗುರುವ ಅಪನಿಯ ಗೊಂಬುತ ಜನಕ್ಕೆ ಕಕ್ಷರ ಜನಿಸುವೆನೆಂದು ಬಾರೋಣಿ ಬಾ ಶಿವ ಸಿದ್ದರಾಮೇಶ್ವರನೇ ತಂದೆ ನೀ ಸದಾ ಶಿವನ. ಜನನಿಯ ಜನಕ್ಕೆ ಕಕ್ಷರ ಉತ್ಪೇಳುತ್ತ ತನ್ನ ಮನಸ್ಸಿಗೆ ನಯನ ಕುಲ ದೆನ್ನುತ್ತ ಕೂಡಿದ ಗಣಕುಲ ಈ ಜನಕರ ಎನ್ನುತ್ತ ತಾನೋಡಿ ತನು ಜೀನಾಗಿರುವ ಆತ. ಮೌನದಿಂದ ನಿನ್ನ ಜ್ಞಾನವ ಬಲಿಸುವೆ, ಅನುದಿನ ಆತ್ಮವ ಅನುಭವ ತೋರಿಸೋ. ನಿನ್ನ ಹೊರತ ನನಗನ್ಯಾರ್ಯಾರಿಲ್ಲ, ಮಂಡಿಸಿ ಕಾಯನವ ಗುಣಗಳನ್ನು ಬಾರೋಣಿ ಬಾ ಶಿವ ಸಿದ್ದರಾಮೇಶ್ವರನೇ ತಂದೆ ನೀ ಸದಾ ಶಿವನ. ಅಂದಿಂದಿಗೆ ನಿನ್ನ ಹೊಂದಿದವ ನಾನು, ನಿನ್ನ ಕಂದನಿಲ್ಲದರ ಬಿಟ್ಟಂಗಿರಲೆನ್ನೋ. ಕುಂದ ಕೊರತಿ ಇಲ್ಲದೆ ಬಂದಾನ ಬಿಡಿಸಿದವ ನೀನು, ಮುಕುಂದನ ಪ್ರಿಯನ ಮಗನೆಂಬುವ ಅಮ್ಮೇನೋ. ದುಂದಕಾರ ನಿನ್ನ ಬಗೆಯವು ತಿಳಿಯದೆ ಅಂದ ಸ್ವರೂಪದಿ ತಿರುಗುವೆ ನಾನು. ಇಂದು ಶೇಖರ ಸಾರ್ವಡದೀಶ್ವರ ತಂದೆ ಸದಾ ಶಿವ ಚಿಕ್ಕನ ಕಾಯೋ ಬಾರೋಣಿ ಬಾ ಶಿವ ಸಿದ್ದರಾಮೇಶ್ವರನೇ ತಂದೆ ನೀ ಸದಾ ಶಿವನ.
ಕರ್ಮವು ಹೆಚ್ಚಾಯ್ತು ಕಡಿಮೆ ಜಲಾಯಿತು, ಧರ್ಮವು ಬಿಡುಬ್ಯಾಡರಣ್ಣ, ನಿಮ್ಮ ನಿಮ್ಮ ಧರ್ಮವು ಬಿಡುಬ್ಯಾಡರಣ್ಣ. ನಿಮ್ಮ ಮರ್ಮವ ಕೇಳುವಂತ ವಸ್ತಾದ ಬರುತ್ತಾನ ನಿರ್ಮಾಳ ಇರಬೇಕರಣ್ಣ. ಗುರುವಾಕ್ಯ ಕೇಳರಿ, ಗುರುಪಾದ ನಂಬರಿ, ಗುರು ಬಿಟ್ಟ ನಿರುಬ್ಯಾಡರಣ್ಣ, ನಿಮ್ಮ ನಿಮ್ಮ ಗುರು ಬಿಟ್ಟ ನಿರುಬ್ಯಾಡರಣ್ಣ. ಅರಿವಿನ ಜನ್ಮ ಇದು ಅನರ್ಥ ಮಾಡಬ್ಯಾಡ್ರಿ, ಸರ್ವರು ತಿಳಿಯಬೇಕಣ್ಣ. ಏ ಮಾಯಾ ಪಾಶಿಕ್ ಬಿದ್ದ ಮರುಳರಾಗ ಬ್ಯಾಡರಿ, ದುರುಳರ ಸಂಗ ಬಿಡರಣ್ಣ, ನೀವಿನ್ನು ದುರುಳರ ಸಂಗ ಬಿಡರಣ್ಣ. ತರುಳರಾಗಿ ಮರುಳ ಸಿದ್ದಣ್ಣ ನೆನೆಯರಿ, ಮುಂದಾಗೋ ಸುದ್ದಿ ಕೇಳಣ್ಣ. ಸಿದ್ಧಾರ್ಥಿ ಮೊದಲಾಗಿ ಶ್ರೀಮುಖಿ ಕಡಿಯಾಗಿ ಗುದ್ದಾಟ ಎದ್ದಿ ತೇಳಣ್ಣ, ಲೋಕದ ಗುದ್ದಾಟ ಎದ್ದಿ ತೇಳಣ್ಣ. ತ್ಯಗ್ಗ ತ್ಯವರ ಸಮನಾಗಿ ಕಾಮಣ್ಣನ ಹಬ್ಬವು ಬಂತು ನೋಡಣ್ಣ. ಏ ಲೆಕ್ಕ ಬಲ್ಲವರೆಲ್ಲ ಒಕ್ಕಲ ಮುನಿಗಿರಿ, ಸೊಕ್ಕವು ಬಂದಿತೇಳಣ್ಣ, ನಿಮಗಿನ್ನು ಸೊಕ್ಕವು ಬಂದಿತೇಳಣ್ಣ. ರೊಕ್ಕದ ಸವಿಗಾಗಿ ಸಿಕ್ಕಿರಿ ಬಲಿ ಒಳಗ ದಿಕ್ಕಿಗೆಡ್ಯಾಗುತ್ತೀರಿ ಅಣ್ಣ. ಹೊಣ್ಣ ಹೆಣ್ಣ ಮಣ್ಣ ಮೂರು ನನ್ನದೆಂದು ಬಣ್ಣಿಸಿ ಬಳಲ ಬ್ಯಾಡ್ರಣ್ಣ, ನೀವಿನ್ನು ಬಣ್ಣಿಸಿ ಬಳಲ ಬ್ಯಾಡ್ರಣ್ಣ. ಅಣ್ಣ ಅಪ್ಪಗಳಿರ್ಯ ಚೆನ್ನಾಗಿ ಕೇಳರಿ ಮಾಯದಾಟ ನೋಡಣ್ಣ. ಹಣವು ಗಳಿಸೆನೆಂದು ಹಮ್ಮಿಲೆ ಇರು ಬ್ಯಾಡ್ರಿ, ಉಣ್ಣಾಕ ದಿನವಿಲ್ಲರಿ ಅಣ್ಣ, ಮುಂದಿನ ಉಣ್ಣಾಕ ದಿನವಿಲ್ಲರಿ ಅಣ್ಣ. ನೀವು ಗಳಿಸಿದಂಥ ದನವು ಸನ್ಮತಿಲಿ ಒಯ್ತಾರ ಚನ್ನಣ್ಣ ಬರು ಕಾಲ ಕಣ್ಣ. ಏ ದನವಿದ್ದ ಕಾಲಕ್ಕ ದಾನ ಧರ್ಮ ಮಾಡಿ ಕರ್ಮವು ಕಳ್ಕೊಳ್ಳಿರಿ ಅಣ್ಣ, ನಿಮ್ಮ ನಿಮ್ಮ ಕರ್ಮವು ಕಳ್ಕೊಳ್ಳಿರಿ ಅಣ್ಣ. ದರೆಗೆ ಗುರುವ ಮಹಾ ವೀರನು ಬರುವಾಗ ಸೂರ್ಯಾಗು ಸೂಚ ಕೇಳಣ್ಣ. ಏ ಹಗಿಯ ಹಾಕಿದಿನಂದು ಬಿಗಿವಿಲೆ ಇರುಬ್ಯಾಡ್ರಿ, ತಗದೊನ್ನು ದಿನವಿಲ್ಲರಿ ಅಣ್ಣ, ಮುಂದಿನ ತಗದೊನ್ನು ದಿನವಿಲ್ಲರಿ ಅಣ್ಣ. ಭೂಮಿ ಅಗದ್ ಹಾಕಿ ನಿಮ್ಮನ್ನ ಹುಗದು ಒಯ್ಯುವರು ಬರುತ್ತಾರ ನಗ್ಗೇಡ ಜಗಕ್ಕಾದಿ ತನ್ನ. ಒಕ್ಕಲ ಮುರಿದು ಹೋಗಿ ಹಕ್ಕಲಾದಾವು ದಿಕ್ಕಿಲ್ಲದೋಗುತ್ತೀರಿ ಅಣ್ಣ, ಮುಂದಿನ ದಿಕ್ಕಿಲ್ಲದೋಗುತ್ತೀರಿ ಅಣ್ಣ. ಬೆಕ್ಕಿಯ ಬಿಡುವಂತ ಪ್ರಸಂಗ ಬರುತ್ತದ, ನೇಗಲ ಬಂತು ನೋಡಣ್ಣ, ಕೊರಳಿಗೆ ನೇಗಲ ಬಂತು ನೋಡಣ್ಣ. ಏ ಶೆಟ್ಟಿ ಶ್ರೀಮಂತರು ಬಿಟ್ಟಾರ ಮನಿಮಾರ ಪಟ್ಟಣ ಹಾಳಾದವಣ್ಣ, ಪ್ಯಾಟೆ ಪಟ್ಟಣ ಹಾಳಾದವಣ್ಣ. ಸೃಷ್ಟಿಗೆ ಗುರು ಚನ್ನ ಪಟ್ಟಕ್ಕ ಬರುವಾಗ ದುಷ್ಟರು ನಷ್ಟಾದರಣ್ಣ.
ಮಳಿಮಾರ ಇಲ್ಲಂತ ಮರುಗುತ್ತಾರ ಜನರು, ಅನ್ನಕ್ಕೆ ವರ್ಜ್ಯರಾದರಣ್ಣ, ಮುಂದಿನ ಅನ್ನಕ್ಕೆ ವರ್ಜ್ಯರಾದರಣ್ಣ. ಮಣಿಮಾರ ಮಾಡುವ ಮಾನಿಸ್ತರೆಲ್ಲಾರು ಕಣ್ಣೀರ ಚೆಲ್ಲುತ್ತಾರಣ್ಣ, ಈ ದರುಣಿಗೆ ಕಣ್ಣೀರ ಚೆಲ್ಲುತ್ತಾರಣ್ಣ. ಏ ದೇಗುಲಕ್ಕ ದಿಕ್ಕಿಲ್ಲ, ದೀಪ ಹಚ್ಚವರಿಲ್ಲ, ಭೂಪತಿಗಳು ಅಡಗುತ್ತಾರಣ್ಣ, ಮುಂದಿನ ಭೂಪತಿಗಳು ಅಡಗುತ್ತಾರಣ್ಣ. ಪಾಪ ಹೆಚ್ಚಾಯಿತು, ಪ್ರಳಯ ಕಾಲವ ಬಂತು, ಕಲಿಯುಗದ ಕಡಿಯಾಟ ಕಣ್ಣ. ದೊಡ್ಡ ದೊಡ್ಡವರೆಲ್ಲ ಗುಡ್ಡನೆ ಹೊತ್ತಾರು, ಸಡ್ಲಿಲ್ಲ ಜಗಕ್ಕೆ ನೋಡಣ್ಣ, ಮುಂದಿನ ಸಡ್ಲಿಲ್ಲ ಜಗಕ್ಕೆ ನೋಡಣ್ಣ. ಗಡ್ಡದವರು ಬಂದ ಮುಂದ ಸಡ್ಡ ಹೊಡೆದ ರಾಜ್ಯವನ್ನಾಳುತ್ತಾರಣ್ಣ. ಏ ಪೊಡವಿ ಒಳಗ ಬಂದ ಈ ಕುಲ್ಲ ಮನುಜರನ್ನೆಲ್ಲರನ್ನು ಸರ್ಸರ್ನೆ ಕೊರೆಯುತ್ತಾರಣ್ಣ.